ಸ್ನೇಹಿತರೇ, ರೈತ ಬಾಂಧವರೇ, ಇಂದಿನ ಬೆಳಗಿನ ಶುಭೋದಯ ನಮಸ್ಕಾರಗಳು ಎಲ್ಲರಿಗೂ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ವಿಡಿಯೋ ತಮ್ಮೆಲ್ಲರಿಗೂ ನೋಟಿಫಿಕೇಶನ್ದಿಂದ ಬರ್ತಾ ಇರ್ತವೆ. ಈರುಳ್ಳಿ ಬೆಲೆ ನೋಡೋಣ. ಬಿಜಾಪುರದಲ್ಲಿ ನೋಡೋದಾದರೆ ನಾಲ್ಕುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಒಂಬೈನೂರ ಅರವತ್ತಿದೆ, ಸಾವಿರದ ಮುನ್ನೂರ ನಲವತ್ತಿದೆ, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ, ಆನಿಯನ್ ರೇಟ್ ಇವತ್ತು ಬಿಜಾಪುರ ಮಾರುಕಟ್ಟೆಯಲ್ಲಿ. Yeshwantpur A P M C ಮಾರುಕಟ್ಟೆ ನೋಡೋಣ ಬನ್ನಿ. ಐದುನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಎಂಟುನೂರು ರೂಪಾಯಿ. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತು ಯಶವಂತಪುರ ಮಾರುಕಟ್ಟೆಯಲ್ಲಿ. ಯಾರಿಗೆಲ್ಲ ಈರುಳ್ಳಿ ತಂದು ಮಾರಾಟ ಮಾಡುವುದು ಒಳ್ಳೆಯದು. ಮತ್ತು ಇನ್ನೂ ರೇಟ್ ಜಾಸ್ತಿ ಆಗುವ ಸಾಧ್ಯತೆ ಇದೆ, ಸಾಧ್ಯತೆ ಆಗುವ ಸಾಧ್ಯತೆ ಇದೆ. ಮತ್ತು ಮೈಸೂರಲ್ಲಿ ನೋಡೋದಾದರೆ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಏನಪ್ಪ ಆರುನೂರು, ಮುನ್ನೂರು, ಐದುನೂರು ರೂಪಾಯಿ ಅಂತ ಅಂದರೆ, ಚಿಕ್ಕ ಈರುಳ್ಳಿ ವೈಟು ಸ್ವಲ್ಪ ಮಳೆಯಲ್ಲಿ ಸಿಗಾಕೊಂಡಿದ್ದಕ್ಕಾಗಿ ಸ್ವಲ್ಪ ವೈಟು ಒಂಥರ ಬೇರೆ ಕಲರ್ ಆಗಿದೆ. ಹಾಗಾಗಿ ರೇಟ್ ಕಮ್ಮಿ ಆಗಿದೆ ಅದಕ್ಕೆ, ಚಿಕ್ಕ ಈರುಳ್ಳಿಗೆ. ಸಣ್ಣ ಸಣ್ಣ ಈರುಳ್ಳಿ ದಪ್ಪ ಮಿಕ್ಸ್ ಇದ್ದಿದ್ದು. ಮತ್ತು ಇನ್ನೊಂದು ನೋಡೋದಾದರೆ ಕಲಬುರಗಿ ಸೂಪರ್ ಮಾರ್ಕೆಟಲ್ಲಿ ನೋಡೋದಾದರೆ ನಾನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ನೋಡಿರಿ, ಗುಲ್ಬರ್ಗ ಮಾರುಕಟ್ಟೆ ಇದು, ಸೂಪರ್ ಮಾರ್ಕೆಟ್ ಗುಲ್ಬರ್ಗ. ಮತ್ತು ಇನ್ನೊಂದು ಮಧ್ಯಮ ನೋಡೋದಾದರೆ ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮತ್ತು ಇನ್ನೊಂದು ಬಿ ಬೆಳಗಾವಿಯಲ್ಲಿ ನೋಡೋದಾದರೆ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಏಳ್ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಳಗಾವಿಯಲ್ಲಿ. ಸೂಪರ್ ಅಂತ ಅನ್ಬೋದು, ಯಾಕಂದರೆ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ. ಹುಬ್ಬಳ್ಳಿಯಲ್ಲಿ ನೋಡೋದಾದರೆ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು.
ಸಾವಿರದ ನಾನ್ನೂರ ಐವತ್ತು, ಸಾವಿರದ ಏಳ್ನೂರು ಮಧ್ಯಮ ಬೆಲೆ, ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಹುಬ್ಬಳ್ಳಿ ಮಾರುಕಟ್ಟೆ ಇವತ್ತಿನ onion market super super market Hubballi ಈರುಳ್ಳಿ ಬೆಲೆ ಇವತ್ತಿನ ಮಾರುಕಟ್ಟೆಯಲ್ಲಿ ಇದಾಗಿದೆ. ಮತ್ತು ಬೆಂಗ್ಳೂ ಬಾಗಲಕೋಟದಲ್ಲಿ ನೋಡೋದಾದರೆ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಏಳ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರು, ಸಾವಿರದ ಐದುನೂರು ಈ ರೀತಿ ಮಧ್ಯಮ ಬೆಲೆಯಾಗಿದೆ. ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಇವತ್ತಿನ ಸೂಪರ್ ಅಂತ ಅನ್ಬೋದು. ಯಾಕಂದರೆ ಮಾ ಹೋದ ವಾರ ಆಚೆ ವಾರ ಸಾವಿರದ ಇನ್ನೂರು ಮುನ್ನೂರು ಹರಾಜಾಗಿತ್ತು. ಮತ್ತು ದೊಡ್ಡಬಳ್ಳಾಪುರದಲ್ಲಿ ನೋಡೋದಾದರೆ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಏಳ್ನೂರ ಅರವತ್ತು ರೂಪಾಯಿ ಇದೆ, ಒಂಬೈನೂರು ರೂಪಾಯಿ ಇದೆ, ಸಾವಿರದ ನೂರ ಮೂವತ್ತು ರೂಪಾಯಿ ಇದೆ, ಸಾವಿರ ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮತ್ತು ರಾಯಚೂರಲ್ಲಿ ನೋಡೋದಾದರೆ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟು ನಡೆದಿದೆ ನೋಡಿರಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಏಳ್ನೂರು ರೂಪಾಯಿ ಮಧ್ಯಮು, ಸಾವಿರದ ಆರುನೂರು ರೂಪಾಯಿ ಮಧ್ಯಮು. ಈ ರೀತಿ ಇವತ್ತಿನ ರಾಯಚೂರು ಮಾರುಕಟ್ಟೆಯಲ್ಲಿ ಹರಾಜು. ಒಳ್ಳೆ ತುಂಬ ಮಾಹಿತಿ. ಯಾಕಂದರೆ ಉಳ್ಳಾಗಡ್ಡಿ ಸ್ವಲ್ಪ ಯಾರು ಕಾದಿಟ್ಟು ಮಾರ್ಕೆಟ್ಗೆ ತಂದವರಿಗೆ ಸ್ವಲ್ಪ ರೇಟ್ ಹೆಚ್ಚಾಗ್ಯದ ಅಂತ ಅನ್ಬೋದು. ಮತ್ತು ನೆಲಮಂಗಲ ತಾಲೂಕು ನೋಡೋದಾದರೆ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಏಳ್ನೂರ ಮೂವತ್ತು ರೂಪಾಯಿ ಇದೆ, ಸಾವಿರದ ಐವತ್ತು ರೂಪಾಯಿ ಇದೆ, ಸಾವಿರದ ಮುನ್ನೂರು, ಸಾವಿರದ ಆರುನೂರು, ಸಾವಿರದ ಐದುನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಇಷ್ಟ ಆಗಿದೆ ಅಂಥೇಳಿ ಕಮೆಂಟ್ ಮಾಡದೆ ತಪ್ಪದೆ ಮರೆಯದೆ ಕಮೆಂಟ್ ಮಾಡಿ. ಮತ್ತು ಬೇರೆಯವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ. ಫ್ರೆಂಡ್ಸ್, ಈಗ ಬೆಳ್ಳುಳ್ಳಿ ಬೆಲೆ ನೋಡೋಣ. ಕರ್ನಾಟಕ Yashwantpur ಮಾರುಕಟ್ಟೆಯಲ್ಲಿ ಇವತ್ತಿನ ಏನೇನು ರೇಟ್ ಆಗ್ಯದ ನೋಡೋಣ. ಯಾಕಂದರೆ ಸ್ವಲ್ಪ ರೇಟ್ ಕಮ್ಮಿ ಆಗ್ಯದ ಅಂತ ಅನ್ಬೋದು ಹೋದ ವಾರಕ್ಕಿಂತ. ಮೂರು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂಬತ್ತು ಸಾವಿರ ರೂಪಾಯಿ ಟಾಪ್ ರೇಟು. ಬೆಂಗಳೂರು Yashwantpur ಮಾರುಕಟ್ಟೆಯಲ್ಲಿ ಇವತ್ತಿನ ಬೆಳ್ಳುಳ್ಳಿ ಬೆಲೆ ಇದಾಗಿದೆ. ಮತ್ತು ಬೇರೆ ಕಡೆಗೆ ನೋಡೋದಾದರೆ ಎಂಟು ಸಾವಿರದ ಐದುನೂರು ಮತ್ತು ಎಂಟು ಸಾವಿರ ಈ ರೀತಿ ರೇಟು ಇವತ್ತು ಅಪ್ಲೋಡ್ ಆಗಿದೆ. ಮೂರು ಸಾವಿರದ ಐದುನೂರು ಹಿಡ್ಕೊಂಡು ಒಂಬತ್ತು ಸಾವಿರ ತನಕ ಬೇರೆ ಕಡೆಗೆ ಈ ರೇಟ್ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ.